ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು MK Wilson. Prajasoudha ಜಿಲ್ಲಾ ಆಡಳಿತ ಸಂಕೀರ್ಣಕ್ಕೆ ಇಂದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಗುದ್ದಲಿ ಪೂಜೆ ನಡೆಸಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ರು. ಒಟ್ಟಾರೆ 48.32 ಕೋಟಿ ವೆಚ್ಚದ ಕಾಮಗಾರಿಗೆ ಜಿಲ್ಲಾಡಳಿತ ಕಚೇರಿ ಆವರಣದಲ್ಲಿ ಗುದ್ದಲಿ ಪೂಜೆಯನ್ನು ನಡೆಸಿ ನೂತನ ಪ್ರಜಾಸೌಧ ಜಿಲ್ಲಾಡಳಿತ ಸಂಕೀರ್ಣ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗಿರೀಶ್ ಬದೋಲೆ, ಲೋಕೋಪಯೋಗಿ ಇಲಾಖೆಯ ಇ ಆದ ಶಿವಶಂಕರ್ ಕಾಮಶೆಟ್ಟಿ, ನಗರಸಭೆ ಅಧ್ಯಕ್ಷರಾದ ಗೌಸೋದ್ದೀನ್ ಸೇರಿದಂತೆ ಅನೇಕರು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನೂತನ ಪ್ರಜಾಸೌಧದ ಮಾಡೆಲ್ ಸಹ ಜನರಿಗಾಗಿ ಪ್ರದರ್ಶನಕ್ಕೆ ಇಟ್ಟಿದ್ರು. ಅದರಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ವಿಧಾನಸೌಧ ಯಾವ ರೀತಿಯಲ್ಲಿದೆ, ಅದೇ ಮಾದರಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲೂ ಸಹ ಪ್ರಜಾಸೌಧ ನಿರ್ಮಾಣ ಆಗಬೇಕು ಮತ್ತು ಯಾವುದೇ ರೀತಿಯ ಕಳಪೆ ಕಾಮಗಾರಿಗಳ ಆಗದಂತೆ ಗುಣಮಟ್ಟದ ಕಾಮಗಾರಿ ಆಗಬೇಕು ಎನ್ನುವ ಮಾತುಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರು ತಿಳಿಸಿದರು. ತದ ಬಳಿಕ ಮಾತನಾಡಿದ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು, ಜಿಲ್ಲೆಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಮಾಡುತ್ತಿದ್ದೇವೆ. ಈಗಾಗಲೇ ಮಹಾನಗರ ಪಾಲಿಕೆಗೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡಿ 100 ಕೋಟಿ ಅನುದಾನ ನೀಡುತ್ತಿದ್ದಾರೆ. 200 ಕೋಟಿ ಅನುದಾನ ಬೇಕು ಎನ್ನುವ ಪ್ರಸ್ತಾಪವನ್ನು ಇಟ್ಟಿದ್ದೇನೆ. ಅದರ ಜೊತೆಗೆ ಮಹಾನಗರ ಪಾಲಿಕೆಗೆ IAS ಅಧಿಕಾರಿಗಳು ಹಾಗೂ 400 ಸಿಬ್ಬಂದಿಗಳ ನೇಮಕಾತಿಗೂ ಸಹ ಕ್ರಮ ಕೈಗೊಳ್ಳಲು ಹೇಳಿದ್ದೇನೆ ಎನ್ನುವ ಮಾತುಗಳನ್ನು ಪೌರಾಡಳಿತ ಸಚಿವರು ಹೇಳಿದರು. ಅದೇ ರೀತಿಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡುತ್ತಾ, ನಮ್ಮ ಬೀದರ್ನಲ್ಲಿ ವಿಧಾನಸೌಧ ಯಾವ ರೀತಿಯಲ್ಲಿ ಇದೆ, ಅಲ್ಲಿ ಎಲ್ಲ ಕಡೆಯಿಂದ ಜನರು ಬಂದು ಒಂದು ಸೆಲ್ಫಿಯನ್ನು ತೆಗೆದುಕೊಳ್ತಾರೋ, ಆ ಮಾದರಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲೂ ಸಹ ಈ ಪ್ರಜಾಸೌಧದ ಮುಂದೆ ನಿಂತ್ಕೊಂಡು ಸೆಲ್ಫಿ ತೆಕ್ಕೊಳ್ಳುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಲೋಕೋಪಯೋಗಿ ಮತ್ತು ಗುತ್ತಿಗೆದಾರರು ಕೆಲಸವನ್ನು ನಿರ್ವಹಿಸಬೇಕು ಎನ್ನುವ ಮಾತುಗಳನ್ನು ಹೇಳಿದರು. ಯಾವೆಲ್ಲ ರೀತಿಯಲ್ಲಿ ಕೆಲಸ ನಡಿಬೇಕು ಮತ್ತು ಏನೆಲ್ಲ ಹೇಳಿದರು ಅನ್ನೋದು ಖುದ್ದಾಗಿ ನೀವೇ ನೋಡಿ.
ಅದು ಈಗ ಸ್ಟಾರ್ಟ್ ಮಾಡಿದ್ರೆ 18 ಮಂತ್ಸಲ್ಲಿ ಯಾವುದೇ ಪರಿಸ್ಥಿತಿ ಕೇಳಿ ಜಾವೇದಲ್ಲ भी इमिडिएटली स्टार्ट करना तो कॉलम विलम रेज करना 18 महीने में कर कैसे भी होना. क्वालिटी चेक करनी करके क्वालिटी कंट्रोल.
ಸೆಕೆಂಡ್ ಇದ್ರಾಗ ಗ್ಲಾಸ್ ಬರ್ತದೆ ಅದು ವಿಧಾನಸೌಧ.
ಅದೇ, ಹಾಂ, ಸ್ವಲ್ಪ ವಿಧಾನಸೌಧ ಮಾಡೆಲ್ ಬರಲಿ.
ಸೇಮ್ ಬರುತ್ತೆ.
ಹೌದು.
5 acre 11 gunta including municipality ಅಲ್ಲ?
ಹೌದು ಸರ್. ಇದು ಏನೋ ನಮ್ದೊಂದು ಕರೆಕ್ಷನ್ ಇದೇನು ಹಿಂಗದಲ್ಲ, ಹಿಂಗೆ ಬಂದು ಹಿಂಗೆ ಬಂತಲ್ಲ, ನೀವೇನು ನಾಲ್ಕು ಒಪ್ಕೊಂಡ್ರಲ್ಲ ವಿಧಾನಸೌಧದಲ್ಲಿ ಹೆಂಗಿದೆ ಹಂಗೆ ಹೌದು ಸರ್, ಇವು ನಾಲ್ಕು ಹಂಗಿದೆ.
ವಿಧಾನಸೌಧದಲ್ಲಿ ಹೆಂಗಿದೆ ಹಂಗೆ ಮೋಸ್ಟ್ಲಿ ಡಿಟ್ಟೋ ಇರಬೇಕು.
ಹಂಗೆ ಮಾಡಿ ಡಿಟ್ಟೋ ಇದೆ ಸರ್.
ಬಟ್ ಏನಾದ್ರು ಬದಲಾವಣೆ ಇದ್ರೆ ಅದಕ್ಕೆ ಸುಧಾರಣೆ ಮಾಡಿಕೊಂಡು
ಸೇಮ್ ಅನ್ನಿಸ್ತಲ್ಲ, ಚಂದ ಅನ್ನಿಸ್ತು.
ವಿಧಾನಸೌಧ ಹೆಂಗಾಗಿದೆ ಅಲ್ಲ ಡೆಕೋರೇಟ್ ಆ ರೀತಿ ಮಾಡು.
ಆ ಟೈಪ್ ಅಂದ್ರೆ ಸರಿ ಅನ್ನಿಸ್ತು.
ಓಕೆ, ಮಾಡೋ ಹೊತ್ತಿನಲ್ಲಿ ಒಂದೇ ಲೀಕೇಜಸ್ಸು ಅದು ಇದು ಏನೋ ಆಗಲ್ದಾಗ ನೀವು ಎಕ್ಸ್ಪ್ಯಾನ್ಷನ್ ಜಾಯಿಂಟ್ಸ್ ಎಲ್ಲ ಸರಿಯಾಗಿ ಗ್ರೀನ್ಸ್ ಆಗಿದಾಗ ಆಗಬಾರ್ದು, ಒಳ್ಳೆ ರೀತಿಯಿಂದ ಆಗ್ಬೇಕು ನೋಡಿ. ಬೀದರ್ನಲ್ಲಿ ಜಿಲ್ಲಾಡಳಿತ ಸಂಕೀರ್ಣ ನಿರ್ಮಾಣ ಆಗ್ತಾ ಇದೆ. 48 ಕೋಟಿ ರೂಪಾಯಿದಲ್ಲಿ ಒಂದನೇ ಹಂತದ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೇವೆ. ಹೀಗಾಗಿ ಇದು 18 ತಿಂಗಳಲ್ಲಿ ಇದನ್ನು ಪೂರ್ಣಗೊಳಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರ
ಸರ್ ಲೋಗ ಕಾಣಲ್ಲ ಸರ್.
ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಲಾಗುವುದು.
ಸರ್, ಏನು ಫಸ್ಟ್?
ಅದರ ಜೊತೆಯಲ್ಲಿ ಒಂದು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಮ್ಮ ಯುವಕರಿಗೆ ಯುವತಿಯರಿಗೆ ಒಂದು ಜಿಮ್, ಶಾರೀರಿಕವಾಗಿ ನಮ್ಮವರು ಸದೃಢರಾಗಿರಬೇಕು, ಮಾನಸಿಕವಾಗಿ ಪ್ರಬುದ್ಧರಾಗಿರಬೇಕು, ಆರೋಗ್ಯವಂತರಾಗಿರಬೇಕು ಅಂತ ಹೇಳಿ ಆ ಜಿಮ್ನ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ.
ಬೇರೆ ಬೇರೆ ರೀತಿಯ ಎಲ್ಲ ಆಫೀಸು ಒಂದು ಬಿಲ್ಡಿಂಗ್ ಪೆಂಡಿಂಗ್ ಇತ್ತು. ಯಾಕಂದರೆ ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಅವ್ರು ಆಲ್ರೆಡಿ ಉದ್ಘಾಟನೆ ಮಾಡಿ ಮತ್ತು ಅನೌನ್ಸ್ಮೆಂಟ್ ಮಾಡಿ ಹೋಗಿದರು. ನಮ್ಮ ಮುಖ್ಯಮಂತ್ರಿ ಯಾವಾಗಲೂ ನಾವು ಸುಮಾರು ಸಲ ಹೇಳಿದೆವು, ಸರ್ ಸುಮ್ಮನೆ ಘೋಷಣೆ ಮಾಡಿಬಿಡಿ, ಸುಮ್ಮನೆ ಒಂದು ಪತ್ರ ಜಾರಿ ಮಾಡಿಬಿಡಿ, ತಾವು ಒಂದು ಹೇಳಿಬಿಡಿ ಅಂದರು. ಅವ್ರು ಯಾವಾಗಲೂ ಒಪ್ಪಿಲ್ಲ. ನಾ ಯಾವುದು ಹೇಳ್ತೇನೆ ಅದು ಮಾಡೇ ಆಗ್ಬೇಕು, ಫಸ್ಟ್ ದುಡ್ಡು ಇಡ್ತೇನೆ ಆಮೇಲೆ ಮಾತಾಡ್ತೇನೆ ಅಂತ. ಅದ್ರ ಸಲಗೆ ಇದ್ರ ಸಲಗೆ ಅಮೌಂಟ್ ಇಟ್ಟು, ಇಲ್ಲಾಂದ್ರೆ ಹೇಳಿದ್ರು ಇನ್ನೂ ಒಂದು 10 ವರ್ಷ ಹಿಂಗೆ ಹೋಗ್ಬೋದಿತ್ತು. ಆಮೇಲೆ ನಾನು ಈಶ್ವರ್ ಖಂಡ್ರೆ ಸಾಹೇಬರು ಎಲ್ಲ ಕ್ಯಾಬಿನೆಟ್ನಲ್ಲಿ ಫೈಟ್ ಮಾಡಿ ಇದು ಅಮೌಂಟ್ ರಿಲೀಸ್ ಆಗಲೇಬೇಕಂತ ಅಮೌಂಟ್ ರಿಲೀಸ್ ಮಾಡಿ ಒಂದು ಒಳ್ಳೆ ರೀತಿಯಿಂದ administrative block first phase start ಆಗಿದೆ. Same block back side 100% ಮಾಡೇ ಮಾಡ್ತೇವೆ ನಾನು. ಮತ್ತು ಆಲ್ರೆಡಿ ಮುನ್ಸಿಪಾಲ್ಟಿ 2 ಎಕರೆ ಜಮೀನಿತ್ತು, ಅದು DC ಆಫೀಸಲ್ಲಾಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದು. ಮುಂದೆ ಕಾರ್ಪೊರೇಷನ್ ಏನು ಮಾಡಿದ್ದು ಅದಕ್ಕೆ ನಾನು 200 ಕ್ರೋಡ್ ರುಪೀಸ್ ಕೊಳ್ಳೇಬೇಕಂತ ಸಿದ್ದರಾಮಯ್ಯ ಸಾಹೇಬರಿಗೆ, CM ಸಾಹೇಬರಿಗೆ ಡಿಮ್ಯಾಂಡ್ ಮಾಡಿದ್ದೇನೆ. ಅವ್ರು ಆಲ್ರೆಡಿ ಬರ್ದಿದ್ದಾರೆ, 100 ಕ್ರೋಡ್ ರುಪೀಸ್ ಅಂತ ಬರ್ದಿದ್ದಾರೆ. ಆದರೂ ನಾನು 200 ಬೇಕಂತ ಪ್ರೆಷರ್ ಹಾಕ್ಲತ್ತೀನಿ. ಸ್ವಲ್ಪ ದಿವಸನಲ್ಲಿ ಅದು ಮೋಸ್ಟ್ಲಿ ಅದು ಅಮೌಂಟ್ ಆಲ್ಸೋ ರಿಲೀಸ್ ಆಗ್ಬೋದು. ಕಾರ್ಪೊರೇಷನ್ ಅದ್ರ ಮೇಲೆ ತಮಗೆ ಗೊತ್ತಿದೆ, ಸುಮಾರಲ್ಲಿ ಕಾರ್ಪೊರೇಷನ್ನಲ್ಲಿ IAS KS ಆಫೀಸರ್ದು ಅದು ಪೋಸ್ಟ್ ಇದೆ. ನಮ್ಮದು ಈ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ದು ಇಚ್ಛೆ ಏನಿದೆ ಅಂದರೆ ಅಲ್ಲೇ ಆಲ್ಸೋ ಕಾರ್ಪೊರೇಷನ್ಗೆ ಆಲ್ಸೋ IAS officer ಬಂದರು ಸ್ವಲ್ಪ ಒಳ್ಳೆ ರೀತಿಯಿಂದ ಪ್ಲ್ಯಾನ್ ಹಾಕಿ ಒಳ್ಳೆ ಸಿಟಿ ಡೆವಲಪ್ ಆಗ್ಬೋದು ಅಂತ, ಫಾಸ್ಟ್ ಕೆಲಸ ಆಗ್ಬೋದು ಅಂತ ಆ ಥರ ಪ್ಲ್ಯಾನ್ ಇದೆ. ಸುಮಾರು ಸ್ಟಾಫ್, ಡಬಲ್ ಸ್ಟಾಫ್ ಆಲ್ರೆಡಿ ನಾನು ಸ್ಟಾಫ್ಗೆ ಸ್ಯಾಂಕ್ಷನ್ 400 ಸ್ಟಾಫ್ಗೆ ಸ್ಯಾಂಕ್ಷನ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಮಾಡಿ ಆಲ್ರೆಡಿ ಜಿಯೋ ಆರ್ಡರ್ ತಂದುಬಿಟ್ಟಿದ್ದೀನಿ. ಮುಂದಿನ ದಿವಸನಲ್ಲಿ ಇನ್ನು ಬೀದರ್ ಒಳ್ಳೆ ರೀತಿಯಿಂದ ಡೆವಲಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ಅದಕ್ಕಿಂತ ಜಾಸ್ತಿ ಯಾವಾಗಲೂ ನಮಗೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಹೇಳ್ತಾರೆ, ಮತ್ತು ನಮ್ಮದು ಡಿಸ್ಟ್ರಿಕ್ಟ್.
ಈಗ ತಾನೇ ಉಸ್ತುವಾರಿ ಸಚಿವರು ಸವಿಸ್ತಾರವಾಗಿ ಯಾವಾಗ ಸ್ಟಾರ್ಟ್ ಆಗ್ತು, ಯಾವಾಗ ಮುಗೀತದ, ಯಾರ ಕೈಲಿ ಉದ್ಘಾಟನೆ ಮಾಡಿಸ್ತೀವಿ ಅಂತ ಕೂಡ ಸವಿಸ್ತಾರವಾಗಿ ಬೀದರ್ ಜನತೆಗೆ ಹೇಳಿದ್ರು. ಮೊಟ್ಟ ಮೊದಲಾಗಿ ನಮ್ಮ ಆಗಿನ ಮುಖ್ಯಮಂತ್ರಿ BSYಜಿಯವರು ಘೋಷಣೆ ಮಾಡಿದ್ರು, ಅನುದಾನ ಕೂಡ ಬಿಡುಗಡೆ ಮಾಡಿದರು.
ಅನುದಾನ ಬಿಡುಗಡೆ ಆಗಿಲ್ಲ, ರಾಂಗ್ ಮೆಸೇಜ್ ಕೊಡಬಾರ್ದು.
ಅನುದಾನ ಇಲ್ಲ,
ಅನುದಾನ ಯಾವುದು ಬಿಡುಗಡೆ ಆಗಿಲ್ಲ.
ಘೋಷಣೆ ಆಗಿತ್ತು,
ಘೋಷಣೆ ಆಗಿತ್ತು. ನೀನು ಎಲ್ಲಿ ಬೇಕಪ್ಪ, ನಿಮ್ಗೆಲ್ಲ ಗೊತ್ತಾಗ್ತಾ ಇಲ್ಲ. ಮತ್ತೆ
ಘೋಷಣೆ ಆಗಿತ್ತು,
ಅನುದಾನ ಯಾವುದು ಬಿಡುಗಡೆ ಆಗಿಲ್ಲ, ಸುಮ್ಮನೆ ರಾಂಗ್ ಮೆಸೇಜ್ ಕೊಡಬಾರ್ದು.
ಘೋಷಣೆ ಆಗಿತ್ತು.
ಪೇಪರ್ ಮೇಲೆ
ಜಾಗದ ಸ್ಥಳದ ಏನದ ಅಂದ್ರೆ ಜನರ ಬೇಡಿಕೆ,
ಅನುದಾನ ಡೆಪಾಸಿಟ್
ಎಲ್ಲ ಜನರ ಬೇಡಿಕೆ ಬೀದರ್ ಮಧ್ಯಭಾಗದಲ್ಲೇ ಆಗ್ಬೇಕು, ಜನರಿಗೆ ದೂರ ಹೋಗ್ಲಿಕ್ಕೆ ಆಗಲ್ಲ, ತೊಂದರೆ ಆಗ್ತದ. ಯಾಕಂದ್ರೆ ಇದು ಪ್ರಜಾಸೌಧ ಅಂದ್ರೆ ದೇವಸ್ಥಾನ ಒಂದು ಜನರಿಗೆ, ಕಡು ಬಡವರಿಗೆ ಯಾರೇ ಬರಲಿ ಅವ್ರ ಕೆಲಸ ಆಗ್ತಾವ, ಅವ್ರು ದಿನನಿತ್ಯ ಬರಬೇಕು ಹೋಗಬೇಕು. ಕೆಲವರು ತಹಸೀಲ್ ಆಫೀಸ್ ಆಗಲಿ, ಸಬ್ ರಿಜಿಸ್ಟರ್ ಆಫೀಸ್ ಆಗಲಿ, ಫುಡ್ ಆಫೀಸ್ ಆಗಲಿ, ಮತ್ತು ಮೇನ್ ಜಿಲ್ಲಾಧಿಕಾರಿ, ಮೇನ್ ಜಿಲ್ಲೆಗೆ ಆಡಳಿತ ಕೊಡೋರು, ಮತ್ತು ದಿನನಿತ್ಯ ಜನರ ಸಮಸ್ಯೆಗೆ ಭೇಟಿಯಾಗೋದು, ಡೇ ಟು ಡೇ ಕೆಲಸ ಮಾಡೋದು ಜಿಲ್ಲಾಧಿಕಾರಿ ಕಚೇರಿ. ಇಡೀ ಜಿಲ್ಲೆಯ ಜನರು ಇಲ್ಲಿ ಬರ್ತಾರೆ. ಅದಕ್ಕೆ ಜನರು ಇಲ್ಲೇ ಮಧ್ಯಭಾಗದಲ್ಲಿ ಇರ್ಬೇಕಂತ ಕೆಲವರು ಬಯಕೆ ಆಯಿತು. ನಮ್ಮಲ್ಲಿ 2025 ಅಂತ ಹೊಡೆದು ಮೊನ್ನೆ ಸಿದ್ದರಾಮಯ್ಯ ಜಿಯವರು ಮಾಡಿ ಹೋಗಿದ್ದಾರೆ. ಇವತ್ತು ನಾವು ಅಡಿಗಲ್ ಸಮಾರಂಭ ಒಂದು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ವಿ. ನಾ ಅಷ್ಟೇ ಆದಷ್ಟು ನಾನು ವಿನಂತಿ ಮಾಡ್ಕೋತೀನಿ ನಮ್ಮ PWD ಇಲಾಖೆಯ ಅಧಿಕಾರಿ ಶಿವಕುಮಾರ್ ಕಾಮಶೆಟ್ಟಿ ಅವರ ಬಳಗದವರಿಗೆ ಮತ್ತು ಗುತ್ತಿಗೆದಾರರಿಗೆ ಆದಷ್ಟು ಬೇಗ ಕಾರ್ಯ ಇದು ಮುಗಿಬೇಕು. ಒಳ್ಳೆ ರೀತಿಯಲ್ಲಿ ಒಂದು ಮಾದರಿ ಯಾವ ಥರ ವಿಧಾನಸೌಧ ಆಗಿದೆ ಆ ಥರ ನಮ್ಮ ವಿಧಾನಸೌಧ, ವಿಕಾಸಸೌಧ, ಮೂರನೇದು ಪ್ರಜಾಸೌಧ ಬೀದರ್ದೇ ಆಗ್ಬೇಕಂತ ನಮ್ಮೆಲ್ಲರ ಬಯಕೆ.
ಹೆಂಗೆ ವಿಧಾನಸೌಧ ಇದೆ, ಅದೇ ಟೈಪು ವಿಕಾಸ್ ಸೌಧ ಆಯಿತು. ವಿಕಾಸ್ ಸೌಧ ಆದಮೇಲೆ ನೆಕ್ಸ್ಟು ನಮ್ಮದೇ ಎಲ್ಲ ರಾಜ್ಯದ ಬರಂಗೆ ಎಲ್ಲರೂ ನೋಡಬೇಕು ಆಗ್ಬೇಕಂತಂದು ಈಗ ತಾನೇ ಒಂದು ಡೆಮೋ ಒಂದು ಕಟ್ಟಡ ವಿನ್ಯಾಸ ಇಕ್ಕಿದ್ದಾರೆ. ಅದು ಕೆಲವೊಂದು ನಾವಾಗಲಿ ಉಸ್ತುವಾರಿ ಸಚಿವರು ಕೆಲವೊಂದು ಬದಲಾವಣೆಗಳು ನಾವು ಇಲಾಖೆಗೆ ಹೇಳಿದ್ದೇವೆ. ಅದಾದ್ರೆ ಸೇಮ್ ವಿಧಾನಸೌಧ ಡಿಕ್ ಟು ಡಿಕ್ ಕಾಣ್ತದೆ, ಜನರಿಗೆ ಕೂಡ ಒಳ್ಳೆ ಆಕರ್ಷಣಾ ಕೇಂದ್ರ ಆಗ್ತದೆ. ಯಾವ ಥರ ಬೆಂಗಳೂರು ಹೋದಾಗ ವಿಧಾನಸೌಧ ಎದುರು ಎಲ್ಲ ಪ್ರವಾಸಿಗರು ಸೆಲ್ಫಿ ತಕ್ಕೋತಾರೆ, ಅದೇ ಥರ ಬೀದರ್ ಪ್ರಜಾಸೌಧದಲ್ಲಿ ಎದುರು ಬಂದು ಕೂಡ ಜಿಲ್ಲೆ ಎಲ್ಲ ಜನತೆ ಸೆಲ್ಫಿ ಸರ್,
ಅದಕ್ಕಿಂತ ಉತ್ತಮವಾಗಿ, ಇಲ್ಲಿಂದಕ್ಕಿಂತನೂ ಉತ್ತಮವಾಗಿ ಅಂತ.
ಅದಕ್ಕೆ ಅದಕ್ಕಿಂತ ಉತ್ತಮವಾಗಿ ಮಾಡಿದ್ರೆ ಸರಿ ಇರ್ತದೆ. ಇಲ್ಲಿ ಕೂಡ ಎಲ್ಲ ಜನರು ಫ್ಯಾಮಿಲಿ ಜೊತೆ ಸೆಲ್ಫಿ ತೆಕ್ಕೊಂಬಂಗೆ ಈ ಒಂದು ಕೇಂದ್ರ ಆಗಲಿ ಅಂತ ನಾನು ಇಲಾಖೆ ಅಧಿಕಾರಿ ಗುತ್ತಿದಾರರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.